ಹಲೋ ಎವ್ರಿವನ್, ನಾನಿವತ್ತು ಬೆಣ್ಣೆ ಮುರುಕು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಇದು ತಿನ್ನೋಕ್ಕೆ ಟೀ ಕಾಫಿ ಜೊತೆಗೆ. ನೋಡಿ, ನಾವು ಕಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ಅಂತ, ಸಾಫ್ಟಾಗಿ ಬಂದಿದೆ ಇದು. ಇದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ನಾನು 2 ಜಾಮೂನ್ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ 1 ಜಾಮೂನ್ ಬಟ್ಲಷ್ಟು ಕಡಲೆನ ನಾನು ಹುರುಗಡ್ಲೆನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ 1 ಜಾಮೂನ್ ಬಟ್ಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಖಾರದ ಪುಡಿ ಮತ್ತು ಜೀರಿಗೆ, ಉಪ್ಪು ಮತ್ತು ವೈನ್ ಕಾಳು. ಅದೇ ಜಾಮೂನ್ ಬಟ್ಲು ಅಳತೆ ಅಷ್ಟು ನಾನು ಬೆಣ್ಣೆಯನ್ನು ತೊಗೊಂಡಿದ್ದೀನಿ. ನಾನಿವಾಗ ಒಂದು ಬೌಲಿಗೆ ನಾನು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಹುರುಗಡ್ಲೆ ಹಿಟ್ಟು, ಜೀರಿಗೆ ಮತ್ತು ವೈನ್ ಕಾಳು, ರುಚಿಗೆ ಖಾರದ ಪುಡಿ, ನಮಗೆ ಎಷ್ಟು ಖಾರ ಬೇಕೋ ನೋಡಿಬಿಟ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಬೆಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಎಲ್ಲ ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ನೀರನ್ನು ಹಾಕಿ ಕಲಿಸ್ತಾ ಹೋಗಬೇಕು. ಅಂದರೆ ಒಂದೇ ಸತಿ ನೀರು ಜಾಸ್ತಿ ಮಾಡ್ಕೋಬಾರ್ದು. ನಾವು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಇದನ್ನು ಕಲಸಿ ನಾವು ಇದನ್ನು ಒಂದು 10 ನಿಮಿಷ ನಾವು ನೆನೆಯೋಕೆ ಇಡಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಆದಮೇಲೆ ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ನೆನೆಯೋಕೆ ಇಡ್ತೀನಿ ನಾನು. ಅಷ್ಟರೊಳಗೆ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡು ಈ ನಾವೇನು ಚಕ್ಲಿ ಒಳ್ಳು ಬರುತ್ತಾ ಅದನ್ನು ರೆಡಿ ಮಾಡ್ಕೊತಿದ್ದೀನಿ. ಅದೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಒಂದೊಂದು ಉಂಡೆಯನ್ನು ಮಾಡ್ಕೊಂಬಿಟ್ಟು ಚಕ್ಲಿ ಒಳಗೆ ಸೇರಿಸ್ಬಿಟ್ಟು ಒಳ್ಳೊಳಗೆ ಹಾಕ್ಬಿಟ್ಟು ನಾನು ಅದನ್ನು ಎಲ್ಲ ಪ್ರೆಸ್ ಮಾಡಿ ಹಿಡ್ಕೋಬೇಕು. ಎಲ್ಲ ಚೆನ್ನಾಗಿ ನಾವು ಒಂದು ಪ್ಲೇಟಿಗೆ ನಮ್ಗೆ ಯಾವ ಶೇಪ್ ಬೇಕೋ ಅಥವಾ ನಮಗೂ ಏನು ಉದ್ದದಲ್ಲೇ ಬೇಕೋ ಯಾವ ಥರ ಬೇಕೋ ನಾವು ನೋಡಿಬಿಟ್ಟು ಅದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಎಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಂಡ್ಮೇಲೆ ಎಣ್ಣೆ ಎಲ್ಲ ಕಾದ್ಮೇಲೆ ನಾವು ಅದನ್ನು ಎಣ್ಣೆ ಒಳಗೆ ಹಾಕಿಬಿಟ್ಟು ನಾವು ಕರಿತಾ ಹೋಗಬೇಕು. ನಾವು ಎಣ್ಣೆ ಒಳಗೆ ಹಾಕಿ ಕರಿಬೇಕಾದ್ರೆ ಇದು ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಆಮೇಲೆ ನಾವು ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಂಡು ಚೆನ್ನಾಗಿ ಇದನ್ನು ಒಂದು ಜಾಲ್ಡಿ ಸಹಾಯದಿಂದ ಮೇಲೆ ಕೆಳಗೆ ನಾವು ಅದನ್ನು ಎರಡು ಕೈಯ ಕಡೆ ಬೇಯೋದಕ್ಕೆ ಇದು ಮಾಡಬೇಕು. ಅದೆರಡು ಕಡೆ ಚೆನ್ನಾಗಿ ಬೆಂದಮೇಲೆ ನಾವು ಒಂದು ಅದೇ ಜಾಲ್ಡಿ ಸಹಾಯದಿಂದ ಮೇಲ್ಗಡೆಗೆ ಎಣ್ಣೆ ಎಲ್ಲ ಬಸ್ಬಿಟ್ಟು ತಗೊಂಡು ನಾವು ಒಂದು ಬೌಲಿಗೆ ಇದನ್ನು ಹಾಕೋಬೇಕು. ಇದು ತುಂಬ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಎಷ್ಟು ಸ್ಮೂತಾಗಿ ಬರ್ತಿದೆ ನೋಡಿ ಇದು. ಈ recipe ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you all.